joida ತಾಲೂಕಿನ ramanagaraದ ಸಾರಿಗೆ ಬಸ್ ನಿಲ್ದಾಣದ ಆವರಣದಲ್ಲಿರುವ ಸಾರ್ವಜನಿಕ ಶೌಚಾಲಯದಲ್ಲಿ ಮೂತ್ರ ವಿಸರ್ಜನೆಗೆ ಹೆಚ್ಚುವರಿ ಶುಲ್ಕ ಆಕರಣೆ, ಸಾರ್ವಜನಿಕರಿಂದ ಆಕ್ಷೇಪ. joida ತಾಲೂಕಿನ ramanagaraದ ಸಾರಿಗೆ ಬಸ್ ನಿಲ್ದಾಣದ ಆವರಣದಲ್ಲಿರುವ ಸಾರ್ವಜನಿಕ ಶೌಚಾಲಯದಲ್ಲಿ ಮೂತ್ರ ವಿಸರ್ಜನೆಗೆ ಕಡ್ಡಾಯವಾಗಿ ₹5 ವಸೂಲಿ ಮಾಡುತ್ತಿರುವುದಕ್ಕೆ ತೀವ್ರ ಆಕ್ಷೇಪ ವ್ಯಕ್ತವಾಗಿದೆ. ಸಮಾಜ ಸೇವಕರಾದ ಸುಧಾಕರ್ ಶೆಟ್ಟಿ ಮತ್ತು ರವಿ ಚಂದಾವರವರು ಇಂದು ಶನಿವಾರ ಬೆಳಿಗ್ಗೆ 11 ಗಂಟೆ ಸುಮಾರಿಗೆ ramanagara bus ನಿಲ್ದಾಣದ ಸಾರ್ವಜನಿಕ ಶೌಚಾಲಯದಲ್ಲಿ ಮೂತ್ರ ವಿಸರ್ಜನೆಗೆ ₹2 ಬದಲು ₹5, ಅದು ಬಲವಂತವಾಗಿ ಶುಲ್ಕ ಆಕರಿಸಲಾಗುತ್ತದೆ ಎಂದು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದ್ದಾರೆ. ಬೇರೆಲ್ಲ ಸಾರ್ವಜನಿಕ ಶೌಚಾಲಯದಲ್ಲಿ ಮೂತ್ರ ವಿಸರ್ಜನೆಗೆ ₹2 ಮತ್ತು ಶೌಚಾಲಯ ಬಳಕೆಗೆ ₹5 ಶುಲ್ಕ ಆಕರಣೆ ಮಾಡಲಾಗುತ್ತದೆ. ಅದರಲ್ಲಿಯೂ ಬಹುತೇಕ ಸಾರ್ವಜನಿಕ ಶೌಚಾಲಯಗಳಲ್ಲಿ ಮೂತ್ರ ವಿಸರ್ಜನೆಗೆ ಶುಲ್ಕ ಆಕರಣೆಯೇ ಇರುವುದಿಲ್ಲ. ಆದರೆ ramanagaraದಲ್ಲಿ ಮಾತ್ರ ಸಾರ್ವಜನಿಕ ಶೌಚಾಲಯ ನಿರ್ವಹಣೆ ಮಾಡುವವರದ್ದೇ ಆಟ ಎಂಬಂತಾಗಿದೆ. ಇದರಿಂದ ಬಡವರಿಗೆ ಕಷ್ಟವಾಗುತ್ತದೆ. ಆದ್ದರಿಂದ ಸಂಬಂಧಪಟ್ಟವರು ಈ ಬಗ್ಗೆ ಕೂಡಲೇ ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಸುಧಾಕರ್ ಶೆಟ್ಟಿ ಮತ್ತು ರವಿ ಚಂದಾವರವರು ಮಾಧ್ಯಮದ ಮೂಲಕ ಆಗ್ರಹಿಸಿದ್ದಾರೆ.
ಬೆಳಗಾವಿ ಹೋಗುವಾಗ ramanagaraದಲ್ಲಿ ಬಸ್ ನಿಂತಿತ್ತು. ಟಾಯ್ಲೆಟ್ ರಿಸೆಸ್ಸಿಗಂತ ಹೋದೇನೆ. ಅಲ್ಲಿ ಖಾಲಿ ಟಾಯ್ಲೆಟ್ ಮಾಡಿ ರಿಸೆಸ್ ಮಾಡಿ ಬರಲಿಕ್ಕೆ ₹5 ಜಬರ್ದಸ್ತಿ ದಾದಾಗಿರಿಯಲ್ಲಿ ತಗೊಳ್ತಾ ಇದ್ದಾರೆ. ನಾನು ₹5 ಕೊಟ್ಟೆ ಅವನಿಗೆ, ಅದು ಬೇರೆ ಮಾತು. ಬಟ್ ಅಲ್ಲಿ ಪಾಪದ ಒಬ್ಬ ನಿಂತಿದ್ದ, ಅವನ ಕಡೆ ಜಬರ್ದಸ್ತಿ ಅವ ನೀನು ₹5 ಕೊಡಲೇಬೇಕು, ಅವ ₹2 ಕೊಟ್ಟರು ತಗೊಂಡಿಲ್ಲ, ₹5 ಕೊಡಲೇಬೇಕಂತ ಹೇಳ್ಕೊಂಡು ಅವನಿಗೆ ಜಬರ್ದಸ್ತಿ ದಾದಾಗಿರಿ ಮಾಡ್ತಿದ್ದ. ನಾನು ಹೇಳಿದೆ, ನೀನು ಜನ ನೋಡಿ ₹5 ತಗೋ, ಬಟ್ ರಿಸೆಸ್ಸಿಗೆ ₹2 ರೀಸನೇಬಲ್ ರೇಟು. ನೀನು ಧಾರವಾಡದಲ್ಲಿ 5 ರೂಪಾಯಿಗೆ ತಂಡಸಿ ಹೋಗಿ ಬರ್ಲಿಕ್ಕೆ ₹5 ತಗೊಳ್ತಾರೆ, ನೀನು ಈ ಊರಲ್ಲಿ ಒಂದು ರಿಸೆಸ್ ಮಾಡಿದ್ದಕ್ಕೆ ₹2 ಕೊಟ್ಟರು ನಾವು ಜಬರ್ದಸ್ತಿ ನಿಲ್ಸಿದ್ದು ಯಾಕಂತ ಕೇಳಿದ್ರೆ ನಾನು ದಾದಾಗಿರಿ ಮಾತಾಡ್ತಾನೆ ನಾನು. ಸೊ ಇದನ್ನು ಒಂದು ಸ್ವಲ್ಪ ನೀವು ಕಂಟ್ರೋಲ್ ಮಾಡಿ ಸರ್. ಒಂದು ₹2 ರೀಸನೇಬಲ್, ₹3 ಟೀಕೆ, ಬಟ್ ₹5 ತಗೊಳ್ಳೋದು ತುಂಬ ಹೆಚ್ಚಾಗುತ್ತೆ ನನ್ನ ಲೆಕ್ಕದಲ್ಲಿ. ಪಾಪದವರಿಗೆ ತುಂಬ ಅನಾನುಕೂಲ ಆಗುತ್ತೆ. ಅದನ್ನು ಸ್ವಲ್ಪ ತಾವು ಅದಕ್ಕೆ ಗಮನ ಹರಿಸಿ ಅದ್ರ ಬಗ್ಗೆ ಕ್ರಮ ತಗೊಳ್ಬೇಕಂತ ನಂದು ವಿನಂತಿ ಸರ್.
ಸರ್, ಅದು ಸಾರಿಗೆ ಬಸ್ ಸ್ಟ್ಯಾಂಡಲ್ಲಿ
ಬಸ್ ಸ್ಟ್ಯಾಂಡಲ್ಲಿ ಕಾರ್ನರು. ಆ್ಯಕ್ಚುಲಿ ಸಾರಿಗೆಯವರು ಫ್ರೀ ಕೊಡಬೇಕು ನಾವು ಪಬ್ಲಿಕ್ ಬಂದವರಿಗೆ ಟಾಯ್ಲೆಟ್ ಮಾಡಲಿಕ್ಕೆ. ಬಟ್ ತಗೊಳ್ಳಿ, ಅಲ್ಲಿ ಏನೋ ಜನ ಇರ್ತಾರೆ, ಅವ್ರಿಗೆ ಸಂಬಳ ಹೋಗ್ತದೆ. ಆ ಸಂಬಳಕ್ಕೆ ಅವರು ಒಂದು ₹2 ₹3 ಅವನ ಸಂಬಳ ಅದರಲ್ಲಿ ಹೋಗ್ತದೆ ಕ್ಲೀನ್ ಮಾಡಲಿಕ್ಕೆಲ್ಲ. ಬಟ್ ₹5 ತುಂಬ ಹೆಚ್ಚಂತ ನನ್ನ ಅನಿಸಿಕೆ.
ಬಡವರಿಗೆ ತುಂಬ ಕಷ್ಟ ಆಗ್ತಾ ಇದೆ. ಇದನ್ನು ಕಡಿಮೆ ರೇಟನ್ನು ಮಾಡಿಕೊಂಡು ಜನರಿಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿ.